ಜೀವನದಲ್ಲಿ ಅತಿ ಹೆಚ್ಚು ಆಸ್ತಿ ಸಂಪಾದನೆ ಮಾಡೋದೇ ದೊಡ್ಡ ಸಾಧನೆಯಾ ಸರ್?
ಇಲ್ಲ ಸರ್, ಮನ್ಸಿಗೆ ಶಾಂತಿ ಇರೋದು, ನಿದ್ರೆ ಬರುವಂತ ಜೀವನ ಬದುಕೋದೇ ದೊಡ್ಡ ಸಾಧನೆ. ಬೇರೆಯವರ ಜೀವನದೊಂದಿಗೆ ನಿನ್ನನ್ನು ಹೋಲಿಸಿಕೊಳ್ಳುವುದನ್ನು ಬಿಟ್ಟರೆ ಅರ್ಧದಷ್ಟು ದುಃಖ ದೂರವಾಗುತ್ತದೆ ಮತ್ತು ನೆಮ್ಮದಿ ಸಿಗುತ್ತದೆ. ಇಲ್ಲ ಸರ್, ಖಂಡಿತ ಇಲ್ಲ. ಜೀವನದಲ್ಲಿ ಆತ್ಮತೃಪ್ತಿಯು ಯಾವುದೇ ಬಾಹ್ಯ ಸಂಪತ್ತಿಗಿಂತ ದೊಡ್ಡದು. ನಿಮ್ಮ ಕೈನಲ್ಲಿ ಯಾವುದಾದ್ರೂ ಕೆಲಸ ಮಾಡಲು ಸಾಧ್ಯ ಎಂದು ನಂಬಿದರೆ ಮಾತ್ರ ಆಸ್ತಿ ಪಾಸ್ತಿಗಿಂತ ಜೀವನದಲ್ಲಿ ಸಿಗುವ ಆತ್ಮತೃಪ್ತಿಯೇ ದೊಡ್ಡದು.
ನಿಮ್ಮ ಕಠಿಣ ಪರಿಶ್ರಮ ಮತ್ತು ಗುರಿಗಳು ನಿಮ್ಮ ನಂಬಿಕೆಯಾಗಲಿ, ಬಡತನ ಅಥವಾ ಹಿನ್ನೆಲೆಯಲ್ಲ.
ನೋಡಿ ಸರ್, ನಾವ್ ಯಾವಾಗ್ಲೂ ಮಾಡ್ತಿರೋದನ್ನೇ ಮಾಡಿದ್ರೆ ನಮ್ ಜೀವನ ಸಾಕ್ತಿರುವಂತೆಯೇ ಸಾಕ್ತದೆ. ಜೀವನದಲ್ಲಿ ಬದಲಾವಣೆ ಬೇಕಾದ್ರೆ ಕೂಲ್ ಆಗಿರೋದು ಫ್ಯಾಷನ್ ಅಲ್ಲ, ಪ್ರೆಷರಲ್ಲೂ ಕಾಮ್ ಇರೋದು ರಿಯಲ್ ಸ್ವ್ಯಾಗ್. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Chinnu Mic Star. ಇವತ್ತು ಜನರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ. ಬ್ರದರ್, ಲೈಫಲ್ಲಿ ಪ್ರೀತಿ ಇರ್ಬೇಕಾ ಅಥವಾ ಬ್ಯಾಂಕ್ ಬ್ಯಾಲೆನ್ಸ್ ಇರ್ಬೇಕಾ? ಪ್ರೀತಿ ಇರ್ಬೇಕು ಸರ್, ಪ್ರೀತಿನೇ ಜೀವನ.
ಹೌದಾ?
ಹಾಗಾದ್ರೆ ನಿಮ್ ಗರ್ಲ್ ಫ್ರೆಂಡ್ ಬಂದು ಐಫೋನ್ ಬೇಕು ಅಂದ್ರೆ ಗೂಗಲ್ ಪೇ ಮಾಡಕ್ಕೆ ಪ್ರೀತಿ ಸಾಕಾಗುತ್ತಾ ಅಥವಾ ದುಡ್ಡು ಬೇಕಾ? ಸಿಸ್ಟರ್, ಪ್ರೀತಿ ಮುಖ್ಯನಾ ಅಥವಾ ದುಡ್ಡು ಮುಖ್ಯನಾ? ಪ್ರೀತಿಯೇ ಮುಖ್ಯವಾಗಿರೋದು, ಆದ್ರೆ ಬದುಕಲು ಸ್ವಲ್ಪ ದುಡ್ಡು ಬೇಕಾಗಿದೆ. ಒಂದ್ ವೇಳೆ ನಿಮ್ಗೆ ಮಜ್ನು ತರ ಪ್ರೀತಿ ಮಾಡೋ ಹುಡುಗ ಸಿಕ್ಕಿ, ಆದ್ರೆ ಅವನ ಹತ್ರ ಬೈಕ್ ಪೆಟ್ರೋಲ್ಗೂ ದುಡ್ಡಿಲ್ಲ ಅಂದ್ರೆ ನೀವು ಅವನ ಹಿಂದೆ ಕುತ್ಕೊಂಡು ಪೆಡಲ್ ತುಳಿತೀರಾ? ಪ್ರೀತಿ ಇದೆ, ಪೆಡಲ್ ತುಳಿಯಕ್ ನಾನ್ ರೆಡಿ ಇಲ್ಲ. ಈ ವರ್ಷ 10 ಕೆಜಿ ಕಡಿಮೆ ಮಾಡೇ ಮಾಡ್ತೀನಿ. ರೆಸಲ್ಯೂಷನ್ ಆಗಲ್ಲ ರೀ ಬಿಡಿ.
ಹೀಗೆ ಶುರುವಾದ ನನ್ನ ಜಿಮ್ ರೆಸಲ್ಯೂಷನ್ ಡಿಸೆಂಬರ್ 29ಕ್ಕೆ ಹೇಗ್ ಬಂತು ಗೊತ್ತಾ?
ರೀ, 10 ಕೆಜಿ ಕಡಿಮೆ ಮಾಡ್ತೀನಿ ಅಂದಿದ್ರಿ, ಇದೇನಿದು?
10 ಕೆಜಿ ಕಡಿಮೆ ಆಗಿಲ್ಲ, 10 ಕೆಜಿ ಹೆಚ್ಚಾಗಿದೆ ಅಷ್ಟೇ. ಎಲ್ಲ ನನ್ನ ಕರ್ಮ. ಮದ್ವೆ ಮುಂಚೆ ಮನೇಲಿ ರಾಜ ತರ ಇದ್ದೆ, ಈಗ ಬಾಹುಬಲಿ ಸಿನಿಮಾದಲ್ಲಿ ಬರೋ ಆಳ್ ತರ ಆಗಿದ್ದೀನಿ. ನಂಗೆ ಕ್ಲೀನಿಂಗ್ ಮಾಡಿ ಸಿಕ್ಸ್ ಪ್ಯಾಕ್ ಬರಲ್ಲ, ಬ್ಯಾಕ್ ಪೈನ್ ಬರುತ್ತೆ. ದೇವ್ರೆ, ಮುಂದಿನ ಜನ್ಮದಲ್ಲಿ ನನ್ನ ಮಿಕ್ಸಿಯಾಗಿ ಹುಟ್ಸು, ಸೌಂಡ್ ಆದ್ರೂ ಮಾಡ್ಬೋದು. ಹೀಗೆ ಬಾಯಿ ಮುಚ್ಕೊಂಡು ಕೆಲಸ ಮಾಡೋದು ಕಷ್ಟ. ಆ ದೇವ್ರಿಗೆ ನಾನೊಂದು ಪ್ರಶ್ನೆ ಕೇಳಬೇಕು. ಈ ಗಂಡಂದ್ರಿಗೆ ಬೆಡ್ ಯಾಕೆ ಟವಲ್ ಡ್ರೈಯರ್ ತರ ಕಾಣಿಸುತ್ತೆ?
ಬಾತ್ರೂಮ್ ಅಲ್ಲಿ ಹುಕ್ಕಿದೆ, ಆದ್ರೂ ನಾನ್ ಕಷ್ಟಪಟ್ಟು ಒಗ್ದಿರೋ ಬೆಡ್ಶೀಟ್ ಮೇಲೆ ಒದ್ದೆ ಟವಲ್ ಹಾಕ್ಬೇಕು.
ಸ್ಟ್ಯಾಂಡ್ ಇದೆ.
ದೇವ್ರೇ ಕಾಪಾಡ್ಬೇಕು ನನ್ನನ್ನ.
ನಾನು ದಿನ ಎಲ್ಲ ಮನೆನೂ ಸ್ವಚ್ಛ ಮಾಡುತ್ತೇನೆ, ಎಲ್ಲವೂ ಸರಿಯಾಗಿ ಇದೆ. ಆದರೆ ಜನರಿಗೆ ಏನಾದರೂ ಬೇಕು ಅಂದ್ರೆ ಅವರಿಗೆ ಕಣ್ಣೆ ಕಾಣೋದಿಲ್ಲ. ರೀ, ಕೀಯಲ್ಲಿ ಟೇಬಲ್ ಮೇಲೆ ಇದೆ. ರೀ, ಉಪ್ಪೆಲ್ಲಿ? ಖಾರದ ಪುಡಿ ಪಕ್ಕನೇ ಇದೆ. ಸಾಕ್ಸ್ ಇದೆಯಾ? ಕೈಯಲ್ಲೇ ಹಿಡ್ಕೊಂಡಿದ್ದೀರಲ್ರಿ.